ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿ ಪುತ್ತೂರಿನಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಬುಧವಾರ ರಾತ್ರಿ ಪುತ್ತೂರು ಕೆಎಸ್ಆರ್ಟಿಸಿ ನಿಲ್ದಾಣದ ಎದುರು ಮೊಂಬತ್ತಿನಡಿಗೆ ಮತ್ತು ಖಂಡನಾ ಸಭೆ ನಡೆಯಿತು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಪುತ್ತೂರು ಶಾಸಕ ಅಶೋಕ್ ಕುಮಾರಯ್ಯವರು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕರ ದಾಳಿಯು ಅತ್ಯಂತ ಹೇಯ ಮತ್ತು ಹೀನಾಯವಾಗಿದ್ದು ಅಮಾಯಕರು ಪ್ರವಾಸಕ್ಕಾಗಿ ಹೋಗುವಾಗ ಬೇರೆ ದೇಶದ ವಿಕೃತ ಮನಸ್ಸಿನ ಸಂಘಟನೆಯವರು ಬಂದು ಅವರ ಜೀವ ತೆಗೆಯೋದು ಎಂದು ಹೇಳಿದ್ದಾರೆ ಇದನ್ನು ಯಾವ ದೇಶ ಕೂಡ ಸಹಿಸಲು ಸಾಧ್ಯ ಇಲ್ಲ ಅದರಲ್ಲೂ ಕೂಡ ಇಬ್ಬರು ಕರ್ನಾಟಕದವರು ಅವರ ಮನೆಯವರ ಎದುರು ಗುಂಡಿಕ್ಕಿ ಕೊಂದಾಗ ಅವರ ನೋವು ಯಾವ ರೀತಿ ಇರಬಹುದು ಇದನ್ನು ನಾವು ಯಾರು ಸಹಿಸುವ ವಿಚಾರವಲ್ಲ ಈ ದೇಶದಲ್ಲಿ ನಾವೆಲ್ಲ ಭಾರತೀಯರು ಎಂಬ ದೃಷ್ಟಿಕೋನ ಇಟ್ಟುಕೊಂಡು ಇಂತಹ ಸವಾಲುಗಳನ್ನ ಮುಂದಿನ ದಿನ ಎದುರಿಸುವ ಕೆಲಸ ಮಾಡಲಿದ್ದೇವೆ ಇದರಲ್ಲಿ ಭಯೋತ್ಪಾದಕರನ್ನ ಗುಂಡಿಕ್ಕಿಕೊಳ್ಳುವಂಥದ್ದು ಮಾತ್ರವಲ್ಲ ಅವರ ಅಂಗಾಂಗಗಳನ್ನ ಕಟ್ ಮಾಡಿ ವಾರದ ಕೊನೆಗೆ ಅವರ ಶಿರಚೇದನ ಮಾಡಬೇಕು ಮತ್ತೆ ಇನ್ನೊಬ್ಬ ಇಂತಹ ಕೆಲಸವನ್ನ ಮಾಡಬಾರದು ಇದರ ಜೊತೆಗೆ ಇವರಿಗೆ ಸಹಕರಿಸಿದವರನ್ನ ಕೂಡ ಎನ್ಕೌಂಟರ್ ಮಾಡ್ಬೇಕು ಒಂದು ರೀತಿಯಲ್ಲಿ ಪಾಪಿಗಳನ್ನ ಎನ್ಕೌಂಟರ್ ಅಲ್ಲ ಪೀಸ್ ಪೀಸ್ ಮಾಡುವ ಕೆಲಸವನ್ನ ಮಾಡಬೇಕು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ರು ದೇಶಕ್ಕಾಗಿ ನಾವು ಒಟ್ಟಾಗಿದ್ದೇವೆ ಘಟನೆಯ ಕುರಿತು ಯಾವ ರೀತಿ ಸೇಡನ್ನ ತೀರಿಸಿಕೊಳ್ಬಹುದು ಎಂಬುದನ್ನು ಚಿಂತಿಸಬೇಕು ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ ದೇಶ ಅಂತ ಬಂದಾಗ ನಾವೆಲ್ಲ ಭಾರತ ದೇಶದ ಪ್ರಜೆಗಳು ದೇಶಕ್ಕೆ ಯಾರು ವಿರೋಧ ಮಾಡ್ತಾರೋ ನಾವು ಅವರ ವಿರೋಧಿಗಳು ನಾವು ಅದನ್ನು ಯಾವತ್ತೂ ಸಹಿಸೋದಿಲ್ಲ ಭಾರತ ದೇಶದ ವಿರೋಧಿಗಳು ನಮ್ಮ ವಿರೋಧಿಗಳು ಘಟನೆಯಿಂದ ಪಾಕಿಸ್ತಾನ ದೊಡ್ಡ ಸಾಧನೆ ಮಾಡಿದೆ ಅನ್ಬಹುದು ಆದ್ರೆ ಇಡೀ ವಿಶ್ವವೇ ಘಟನೆಯನ್ನ ಖಂಡಿಸ್ತಾ ಇದೆ ಇವತ್ತು ಭಾರತ ದೇಶಕ್ಕೆ ಶಕ್ತಿ ಇಲ್ಲ ಎಂಬುದಂತಲ್ಲ ನಾವು ಯಾವ ಪಕ್ಷದವರು ಆದರೂ ದೇಶಕ್ಕಾಗಿ ಒಟ್ಟಾಗಿದ್ದೇವೆ ದೇಶಕ್ಕಾಗಿ ನಾವು ಪಕ್ಷಾತೀತವಾಗಿ ದೇಶದ ಹಿಂದೆ ನಿಲ್ತೇವೆ ಎಂದು ಹೇಳಿದ್ರು ಈ ಸಂದರ್ಭದಲ್ಲಿ ಕೆಪಿಸಿಸಿ ಸಂಯೋಜಕರಾದ ಕಾವು ಹೇಮನಾಥ್ ಶೆಟ್ಟಿ ಎಂಎಸ್ ಮೊಹಮ್ಮದ್ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಕೃಷ್ಣ ಪ್ರಸಾದ್ ಆಲ್ವಾ ವಿಟ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪದ್ಮನಾ ಪೂಜಾರಿ ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಯುಟಿ ತೌಸಿಫ್ ಪುತ್ತೂರು ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ಫಾರೂಕ್ ಅಪೆರ್ನೆ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು ಪ್ರವಾಸಕ್ಕಾಗಿ ಹೋಗುವಾಗ ಒಂದು ಬೇರೆ ದೇಶದ ವಿಕೃತ ಮನಸ್ಸಿನ ಸಂಘಟನೆಯವರು ಬಂದು ಅವರ ಜೀವವನ್ನು ತೆಗೆಯುವುದಂತ ಹೇಳಿದರೆ ಇದನ್ನು ಯಾವ ದೇಶ ಕೂಡ ಸಹಿಸಲಿಕ್ಕಿಲ್ಲ ಅದರಲ್ಲೂ ಕೂಡ ಇಬ್ಬರು ಕರ್ನಾಟಕದವರು ನಮ್ಮ ಈ ಭಾಗದವರು ಇದ್ದಾರೆ ಅವರ ಮನೆಯವರ ಎದುರುಗಡೆನೆ ಅವರನ್ನು ಹಿಡಿದು ಅವರನ್ನು ಗುಂಡಿಕ್ಕಿ ಕೊಳ್ಳುವುದಂತ ಹೇಳಿದ್ರೆ ಅವರ ಮನಸ್ಸಿನ ಭಾವನೆಗಳು ಹೀಗಿರ್ಬೋದು ಅವರ ನೋವು ಯಾವ ರೀತಿ ಇರ್ಬೋದು ಇದನ್ನು ನಾವು ಯಾರೂ ಕೂಡ ಅದನ್ನು ಸಹಿಸುವಂಥ ವಿಚಾರಗಳಿಲ್ಲ ನಮ್ಮ ದೇಶದ ಪ್ರಜೆಗಳ ರಕ್ತ ಕೂಡ ಭಾರೀ ನಮಗೆ ನೋವಾಗ್ತದೆ ಯಾವ ರೀತಿ ಈ ಸೇಡನ್ನು ತಿಳಿಸ್ಕೊಳ್ಬೋದು ಯಾವ ರೀತಿ ನಮ್ಮ ಈ ಜೀವತೆತ್ತಂಥ ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳ್ಬೋದು ಅನ್ನೋ ಆಲೋಚನೆ ನಮ್ಮ ದೇಶದ ಪ್ರಜೆಗಳಲ್ಲೂ ಕೂಡ ಇದೆ ಇವತ್ತು ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ ನನ್ನ ಅನಿಸಿಕೆ ಇದರಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಮಾಡುವುದು ಖಂಡಿತ ಸರಿಯಲ್ಲ ಈ ದೇಶ ಅಂತ ಬಂದಾಗ ನಾವೆಲ್ಲ ಈ ದೇಶದ ಪ್ರಜೆಗಳು ಈ ದೇಶಕ್ಕೆ ಯಾರು ವಿರೋಧ ಮಾಡ್ತಾರೆ ನಾವು ಅವರ ವಿರೋಧಿಗಳು ನಾವು ಯಾವತ್ತೂ ಅವರನ್ನು ಸಹಿಸುವುದಿಲ್ಲ ಅವ ಯಾವ ಬೇರೆ ದೇಶದವನಾಗಲಿ ಅವ ನಮ್ಮ ದೇಶದವನಾಗಲಿ ಆ ದೇಶದ ಯಾರು ವಿರೋಧಿಗಳಿದ್ದಾರೆ ಅವರು ನಮ್ಮ ದೇಶ ನಮ್ಮ ವಿರೋಧಿಗಳು ಇವತ್ತು ಅವರನ್ನು ಬರಬರವಾಗಿ ಹತ್ಯೆ ಮಾಡುವಂಥದ್ದು ಗುಂಡಿಟ್ಟಿಕೊಳ್ಳುವಂಥದ್ದನ್ನು ಮಾಡಿದ್ದಾರೆ ಇದರಲ್ಲಿ ಏನು ಪಾಕಿಸ್ತಾನದವರು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಅವರಂತೆ ಇರಬಹುದು ಇಡೀ ವಿಶ್ವವೇ ಅವರನ್ನು ಖಂಡನೀಯವಾಗಿ ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತದೆ ಭಾರತ ದೇಶಕ್ಕೇನು ಶಕ್ತಿ ಇಲ್ಲ ಅಂತಲ್ಲ ನಾವು ಎಲ್ಲ ಪಕ್ಷದವರು ನಮ್ಮ ದೇಶಕ್ಕಾಗಿ ನಾವು ಒಟ್ಟಾಗಿದ್ದೇವೆ ಈ ದೇಶ ಎದುರಿಸುವಂಥ ಯಾವುದೇ ತೊಂದರೆಗಳಿದ್ದರೆ ನಾವು ಪಕ್ಷಾತೀತವಾಗಿ ದೇಶದ ಹಿಂದೆ ನಿಲ್ತೇವೆ ಈ ದೇಶದಲ್ಲಿ ನಾವೆಲ್ಲರೂ ಭಾರತೀಯರು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ನಾವು ಇಂಥ ಸವಾಲುಗಳನ್ನು ಮುಂದಿನ ದಿವಸಗಳು ಎದುರಿಸುವಂಥ ಕೆಲಸವನ್ನು ಮಾಡ್ತೀವಿ ಇಂಥ ಕಠೋರರಿಗೆ ಏನು ಮಾಡಬೇಕಂತ ಹೇಳಿದ್ರೆ ಇವರನ್ನು ಗುಂಡಿಕ್ಕಿ ಕೊಲ್ಲುವುದು ಮಾತ್ರ ಅಲ್ಲ ಇವರನ್ನು ಹಿಡಿದು ವಾರಕ್ಕೆ ಒಂದೊಂದು ಅವರ ಅಂಗಾಂಗಗಳನ್ನು ಕಟ್ಟು ಮಾಡುವಂಥ ಕೆಲಸ ಅವರು ಜೀವಂತವಾಗಿ ಇಡಬೇಕು ವಾರಕ್ಕೆ ಒಂದೊಂದು ಅವರ ಅಂಗಾಂಗವನ್ನು ಕಟ್ಟು ಮಾಡುವಂಥ ಕೆಲಸ ಮಾಡಿ ಮತ್ತೆ ಅವರ ರುಂಡ ರುಂಡೋಧನವನ್ನು ಮಾಡಬೇಕು ಇನ್ನೊಬ್ಬ ಯಾವುದೇ ಕೂಡ ಇಂಥ ಕೃತ್ಯಗಳಿಗೆ ಕೈ ಹಾಕುವಂಥದ್ದು ಆಗಬಾರ್ದು ಇವರಿಗೆ ಇಬ್ಬರು ಶೂಟೌಟ್ ಮಾಡಿ ಇಬ್ಬರೇ ಇಬ್ಬರನ್ನು ಕೊಂದಿದ್ದಾರೆ ಅನ್ನುವ ವಿಚಾರಗಳು ನಮಗೆ ತಿಳಿದಿದೆ ಆದರೆ ಇನ್ನೂ ಇಬ್ಬರು ತಪ್ಪಿಸಿಕೊಂಡಿದ್ದಾರೆ ಅದರ ಜೊತೆಗೆ ಇವರಿಗೆ ಸಹಕರಿಸಿದವರು ಯಾರಿದ್ದಾರೆ ಅವರನ್ನು ಕೂಡ ಎನ್ಕೌಂಟ್ರ್ ಮಾಡಬೇಕು ಮುಂದಿನ ದಿವಸಗಳಲ್ಲಿ ಯಾರು ಅವರಿಗೆ ಸಹಾಯ ಮಾಡಿದ್ದಾರೆ ಅವರನ್ನು ಕೂಡ ಎನ್ಕೌಂಟ್ರ್ ಮಾಡುವಂಥ ಕೆಲಸಗಳು ನಮ್ಮ ದೇಶದಲ್ಲಿ ಆಗಬೇಕು ಇದಕ್ಕೆ ಸೂಕ್ತವಾದ ಕಾನೂನುಗಳನ್ನು ನಮ್ಮ ಕೇಂದ್ರ ಸರ್ಕಾರ ತರಬೇಕು ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಮಿಲಿಟ್ರಿಯವರ ಗನ್ನನ್ನು ಎಲಿಯುವಾಗ ಕೂಡ ಅವರಿಗೆ ಅವರ ಮೇಲೆ ಶೂಟ್ ಮಾಡಲಿಕ್ಕೆ ಇಲ್ಲದ ಪರಿಸ್ಥಿತಿಯಲ್ಲಿ ನಮ್ಮ ಕಾನೂನು ಆ ರೀತಿಯಲ್ಲಿದೆ ಕಾನೂನಿಗೆ ಬದಲಾವಣೆ ತರುವಂತಹ ಕೆಲಸಗಳು ಕೂಡ ನಮ್ಮಲ್ಲಿ ಆಗಬೇಕಿದೆ ಸುಮಾರು ಮೂರು ಸಾವಿರದ ಐನೂರಕ್ಕಿಂತ ಹೆಚ್ಚು ಕಾನೂನುಗಳು ಇವತ್ತು ಧೂಳು ಹಿಡಿತಾ ಇದೆ ಅದಕ್ಕಿಂತ ಪ್ರಯೋಜನಕಾರಿಯಾದಂಥ ಕಾನೂನುಗಳನ್ನು ತಂದು ಯಾವತ್ತು ದೇಶಕ್ಕೆ ಬೇಕಾಗಿ ಯಾರು ದುಡಿಯುತ್ತಾರೆ ದೇಶಕ್ಕೆ ಬೇಕಾಗಿ ನಮ್ಮ ಸೈನಿಕರು ಯಾವ ಕೆಲಸ ಮಾಡ್ತಾರೆ ಅವರಿಗೆ ಹೆಚ್ಚಿನ ಅವರಿಗೆ ಹಕ್ಕನ್ನು ಕೊಡುವಂಥ ಕೆಲಸಗಳನ್ನು ಆಗಬೇಕು ಇಂಥ ಘಟನೆಗಳು ಇಲ್ಲಿ ನಮ್ಮ ದೇಶದಲ್ಲಿ ನಡೀಬಾರ್ದು ನಡೆದಿದೆ ಅವರಿಗೆ ಸೂಕ್ತವಾದಂಥ ಶಿಕ್ಷೆಗಳು ಅವರಿಗೆ ಕಠಿಣವಾದಂಥ ಶಿಕ್ಷೆಗಳನ್ನು ಕೊಡುವಂಥ ಕೆಲಸಗಳು ಆಗಬೇಕು ಅವರಿಂದ ಏನೇನು ಮಾಹಿತಿಗಳಿದೆ ಯಾರ್ಯಾರು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅವರನ್ನೆಲ್ಲ ಹಂತ ಹಂತವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಯಾವುದೇ ಕನ್ಸೆಷನು ಯಾವುದೇ ಹಿಯರಿಂಗನ್ನು ಕೊಡದೆ ಒಂದು ನಾಲ್ಕೈದು ಜನರನ್ನು ಸರಿಯಾಗಿ ತೆಗೆದ್ರೆ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನೀವು ನೋಡ್ಬೋದು ಅರಬ್ ದೇಶಗಳಲ್ಲಿ ನೋಡ್ಬೋದು ಎರಡು ಗಂಟೆಗೆ ಹೋಗಿದ್ರು ಮೂರು ಗಂಟೆಗೆ ಮಹಿಳೆಯರು ಹೋಗಿದ್ರು ಅಲ್ಲಿ ಇಲ್ಲ ಅಲ್ಲಿ ಕಾದಾಡ್ತಾ ಇವು ಅವರಿಗೆ ಉಪದ್ರ ಕೊಡೋರಿಲ್ಲ ಯಾಕೆ ಅಲ್ಲಿ ಕಾನೂನು ಆ ರೀತಿಯಲ್ಲಿದೆ ಕ ಅಲ್ಲ ಕದರೆ ಕೈ ಕಡಿಯುವಂಥದ್ದು ಕೆಲಸ ಮಾಡ್ತಾರೆ ಮಹಿಳೆಯರು ರೇಪಿಸ್ಟ್ಗಳಿಗೆ ತಲೆಯನ್ನು ಕಡಿಯುವಂಥ ಕೆಲಸವನ್ನು ಮಾಡ್ತಾರೆ ಅಲ್ಲಿ ಕಾನೂನು ಆ ರೀತಿ ಇದೆ ನಮ್ಮಲ್ಲಿ ಕಾನೂನು ಯಾವ ರೀತಿಯೂ ನಡೀತದೆ ನಮ್ಮಲ್ಲಿನ ಮಿಲಿಟರಿಗೆ ಅಧಿಕಾರಗಳು ಕೂಡ ಕಡಿಮೆ ಇದೆ ರಾಜಕೀಯದವರ ಅಧಿಕಾರಗಳು ಜಾಸ್ತಿ ಇದೆ ಇದು ಕಡಿಮೆ ಮಾಡಿದರೆ ಮಾತ್ರ ದೇಶವನ್ನು ರಕ್ಷಣೆ ಮಾಡುವಂಥ ಕೆಲಸಗಳು ಆಗಬೇಕು ರಕ್ಷಣೆ ದೇಶದ ಬಗ್ಗೆ ಭಾರತ ದೇಶದಲ್ಲಿ ನಾವು ಯಾವತ್ತೂ ಕೂಡ ಪಕ್ಷ ಅಂತ ಹೇಳುವುದಿಲ್ಲ ಭಾರತ ದೇಶ ಅಂತ ಬಂದಾಗ ನಾವೆಲ್ಲ ಭಾರತೀಯರು ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ ಈ ದೇಶಕ್ಕೆ ಬರುವಂಥ ಸವಾಲುಗಳನ್ನು ಎದುರಿಸಲು ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿದ್ದೇವೆ ಇವತ್ತು ಕಾಂಗ್ರೆಸ್ ಪಕ್ಷ ನಾವು ಇವತ್ತು ಬಿ ಜೆ ಪಿ ಪಕ್ಷ ಅಂತ ಹೇಳುವುದಕ್ಕೆ ಬದಲು ನಾವೆಲ್ಲ ಭಾರತೀಯರನ್ನು ಹೇಳುವ ಇಂಥ ದೊಡ್ಡ ದೊಡ್ಡ ಏನು ನಮ್ಮ ನಮಗೆ ಎದುರಾಳಿಗಳು ಬರ್ತಾರೆ ಇವರನ್ನೆಲ್ಲ ನಾವು ಹಿಮ್ಮೆಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ನಾನು ಆಗ್ರಹ ಮಾಡ್ತಾ ಇದ್ದೇನೆ ಕೇಂದ್ರ ಸರ್ಕಾರಕ್ಕೆ ಸರಿಯಾದ ಕಾನೂನುಗಳನ್ನು ತಗೊಂಡು ಬರಬೇಕು ನಾನು ಪಕ್ಷಾತೀತವಾಗಿ ಅದು ಬೇಡಿಕೆಯನ್ನು ನೀಡುತ್ತಿರುವಂಥದ್ದು ಇಂಥ ಕಠಿಣ ಈ ಪಾಪಿಗಳನ್ನು ಎನ್ಕೌಂಟ್ರಲ್ಲ ಫೀಸು ಫೀಸ್ ಮಾಡುವಂಥ ಕೆಲಸಗಳು ಮಾಡಬೇಕು ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು ಈ ನೊಂದ ಕುಟುಂಬದ ಬಗ್ಗೆ ಅವರಿಗೆ ನಮ್ಮದು ಕರ್ನಾಟಕದ ಇಬ್ಬರು ಇದ್ದಾರೆ ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದೆ ನಿಮ್ಮ ನೋವುಗಳಿಗೆ ನಾವು ಖಂಡಿತ ನಾವು ಸ್ಪಂದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ನೋವುಗಳನ್ನು ಯಾವ ರೀತಿ ನಾವು ನಿಮಗೆ ಸಮಾಧಾನ ಹೇಳಲಿಕ್ಕೆ ಸಾಧ್ಯ ಇಲ್ಲ ಆದರೆ ಇಡೀ ನಿಮ್ಮ ಕುಟುಂಬದವರಿಗೆ ಇಪ್ಪತ್ತಾರು ಕುಟುಂಬ ಏನಿದೆ ಈ ಭಾರತ ದೇಶದ ಪ್ರಜೆಗಳಿದ್ದಾರೆ ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದ್ದೇವೆ ಕರ್ನಾಟಕದ ಎರಡು ಪ್ರಜೆಗಳು ಇದ್ದಾರೆ ಅವರ ಕೂಡ ಅವರ ಸುಖ ಕಷ್ಟಗಳಿಗೆ ನಾವು ಇದ್ದೇವೆ ಅನ್ನೋ ಮಾತನ್ನು ನಾವು ಹೇಳ್ತೇವೆ